ಪ್ರಧಾನಿ ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ಜನ್ಮದಿನದ ಪ್ರಯುಕ್ತ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ರೂಪಾಲಿ ಎಸ್ ನಾಯ್ಕ್ ಅವರು karwarದ ಸಿದ್ಧಿವಿನಾಯಕ ದೇವಸ್ಥಾನ ಹಾಗೂ ಬಾಡಾದ ಮಹಾದೇವ ದೇವಸ್ಥಾನಕ್ಕೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿ ಉತ್ತಮ ಆರೋಗ್ಯ ಹಾಗೂ ದೇಶದ ಜನಸೇವೆ ಮಾಡಲು ಶಕ್ತಿ ನೀಡಲಿ ಎಂದು ಪ್ರಾರ್ಥಿಸಿದರು. ಇಪ್ಪತ್ತೊಂದನೇ ಶತಮಾನದ ಒಬ್ಬ ದೂರದೃಷ್ಟಿಯ ನೇತಾರರಾಗಿ ಭಾರತವನ್ನು ವಿಶ್ವಪಥದಲ್ಲಿ ಅತ್ಯಂತ ಎತ್ತರಕ್ಕೆ ಕೊಂಡೊಯ್ಯುತ್ತಿರುವ ಶಕ್ತಿ. ನಿಮ್ಮ ಈ ಮೂರನೇ ಅವಧಿಯಲ್ಲಿ ದೇಶವು ಜಾಗತಿಕ ಮಟ್ಟದಲ್ಲಿ ಇನ್ನಷ್ಟು ಪ್ರಬಲವಾಗಲಿ, ದೇಶದ ಅಭ್ಯುದಯಕ್ಕಾಗಿ ಸಮಯದ ಎಲ್ಲೆ ಮೀರಿ ನಿಸ್ವಾರ್ಥ ಸೇವೆಯ ಮೂಲಕ ಶ್ರಮಿಸುತ್ತಿರುವ ಕಾಯಕಯೋಗಿ ನಿಮಗೆ ಇನ್ನಷ್ಟು ಜನಪರ ಕೆಲಸ ಮಾಡಲು ದೇವರು ಶಕ್ತಿ, ಆಯುಷ್ಯ ನೀಡಿ ಹರಸಲಿ ಎಂದು ಪ್ರಾರ್ಥನೆ ಸಲ್ಲಿಸಿದರು.
ಆರೋಗ್ಯ ಶಿಬಿರ ಇದೆ, ಮುಂದಿನ ದಿವಸದಲ್ಲಿ ಮ್ಯಾರಥಾನ್ ಅಂತ ಆಟ ಇದೆ. ಹೀಗೆ ಈ ರೀತಿಯಲ್ಲಿ ಸಮಾಜದ ಒಂದು ಅಭಿವೃದ್ಧಿಗೋಸ್ಕರ ಸಮಾಜದ ಜನರು ಮೇಲ್ ಬರಲಿಕ್ಕೆ ಯಾವ್ಯಾವ ವಿಷಯದಲ್ಲಿ ಅಂದರೆ ಆರೋಗ್ಯ ಶಿಬಿರಗಳನ್ನು ಎಲ್ಲ ಹಿಂದುಳಿದ ಒಂದು ಗ್ರಾಮದಲ್ಲಿ ಆರೋಗ್ಯ ಶಿಬಿರವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಈ ಒಂದು ಸೇವಾ ಪಾಕ್ಷಿಕ ಕಾರ್ಯಕ್ರಮ ಮೋದಿಜಿಯವರ ಹುಟ್ಟಿದಬ್ಬದಿಂದಲೂ ನಾವು ಇವತ್ತಿನದಿಂದ ಗಾಂಧೀಜಿಯವರ ಒಂದು ಹುಟ್ಟಿದಬ್ಬ ತನಕ ಒಂದು ಅಕ್ಟೋಬರ್ ಎರಡರವರೆಗೆ ಎಲ್ಲ ಕಾರ್ಯಕ್ರಮಗಳು ನಾವು ಮಾಡಬೇಕನ್ನೋದು ರಾಷ್ಟ್ರೀಯ ಒಂದು ಅಧ್ಯಕ್ಷರ ಹೇಳಿಕೆಗೆ ನಾವೆಲ್ಲ ಕಾರ್ಯಕ್ರಮಗಳನ್ನು ಅತಿ ಯಶಸ್ವಿಯಾಗಿ ನಾವು ಇವತ್ತು ಮಾಡ್ತಾ ಇದ್ದೇವೆ.
ಬಳಿಕ ಸಿದ್ದರ್ನಲ್ಲಿರುವ ಸುರಭಿ ವೃದ್ಧಾಶ್ರಮದಲ್ಲಿ ಸೇವಾ ಪಾಕ್ಷಿಕ ಅಭಿಯಾನದಡಿಯಲ್ಲಿ karwar ಒಬಿಸಿ ಮೋರ್ಚಾ ವತಿಯಿಂದ ಸಂಘಟಿಸಿದ ಸೇವಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯೋಗಕ್ಷೇಮ ವಿಚಾರಿಸಿ ಹಣ್ಣು ಹಂಪಲು ವಿತರಿಸಲಾಯಿತು. ಈ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಎನ್ಎಸ್ ಹೆಗ್ಡೆ, ಗ್ರಾಮೀಣ ಪ್ರಭಾರಿ ಗಜಾನನ್ ಗುನ್ಗಾ, ನಗರ ಅಧ್ಯಕ್ಷ ನಾಗೇಶ್ ಕುರ್ಡೇಕರ್, ಗ್ರಾಮೀಣ ಅಧ್ಯಕ್ಷರಾದ ಸುಭಾಷ್ ಗುನಗಿ, ಜಿಲ್ಲಾ ಒಬಿಸಿ ಅಧ್ಯಕ್ಷ ರಾಜೇಂದ್ರ ನಾಯಕ್, ನಗರ ಒಬಿಸಿ ಅಧ್ಯಕ್ಷ ದೇವಿದಾಸ್ ನಾಯ್ಕ್, ಪಕ್ಷದ ಪ್ರಮುಖರು, ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
आमगेलो देश आनी गरीब लोकांक कल्याण करसारके आनी देशाची अभिवृद्धी करसारकी एक प्रधानी म्हळ्यार एक देव मानव म्हणटा मोदी, हय काय न्ही? मोदी असलो आनी प्रधानी आमकां मेळूंक शक्य ना. तसले आज तेगेल्या जन्मदिवसाक आज आमी सेवा पाक्षिका म्हण कार्यक्रमाक आज आमी सिद्धरा भितर तुमगेले हांगा येयल्ले आसा. आनी हांव आनी जास्ती कितें भाशण अशी करना, तुमी सगळ्याक पळोवन केन्ना खरें म्हूण सांगला म्हाका मन दुखूं लागला.
वायट दिसता की मनशाल परिस्थिती केन्ना कितें येता म्हूण कळना आनी खंयच्या टायमार कोण कशी जातलो म्हूण बी कोणाक बी खबर ना. तशेंच तुमी सगळे लोकांक आयच्या दिवसा भितर देव भगवंत तुमगेले आज खंयचे एक परिस्थितीन तुमगे तुमी हे टायमार हांगा अशें आसा ती परिस्थिती आनी कोणाक नाका. तेम तेमगेले घरा भितर तेम तेमगेले पोरां फॅमिली बरोबर ते राबचेशें भाग्य देवान मुखार करून दिवचें आनी देवा कडेन इतलें प्रार्थना कर म्हणल्यार असली परिस्थिती आनी हें करता आमचें हें कोणाक राबूं नजो म्हूण हांव देवा कडेन ते देवा कडेन मागतेच परत परत. सगल्यांक तुमकां देव बरो करूं.
Nudisiri news desk, Honnavar.